ಎಲ್ಲರಿಗೂ ನಮಸ್ಕಾರ. ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲಲ್ರಿ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ನೋಡ್ರಿ, ಅವರಿಗೆಲ್ಲ ನನ್ನ ನಮಸ್ಕಾರಗಳು. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ಬೆಂಗಳೂರಿಗೆ ಹೋಗಿದ್ದೆ. ಅಲ್ಲೊಂದು ಇವೆಂಟ್ ಇತ್ತು ರೀ. ಇವೆಂಟದಲ್ಲಿ ಭಾಳ ಚಲೋ ಚಲೋ ಸಾಮಾನುಗಳು ಬಂದಿದ್ದು. ಅಂದ್ರೆ ಎಲ್ಲ ಸಾಮಾನುಗಳು ರೀ, ದೇವ್ರ ಸಾಮಾನು ಅವು ಅದು ಎಲ್ಲ ಬಂದಿದ್ದು ರೀ. ಅದಕ್ಕೆ ನಾನು ಸ್ವಲ್ಪ ಸಾಮಾನುಗಳನ್ನು ತೊಗೊಂಡೆ. ಅವು ಯಾವ್ಯಾವು ಅನ್ನೋದು ತೋರಿಸ್ತೀನಿ ರೀ, ನೋಡಿರಿ. ಇದು ಒಂದು ದೇವ್ರು ಇಡೋಂಥ ಸ್ಟೆಪ್ ತೊಗೊಂಡೆ ರೀ. ಇದನ್ನು ಸ್ಟ್ಯಾಂಡ ನೋಡಿರಿ, ಇದು ಒಂದು ಎರಡು ಮೂರು. ಇವು ಸಣ್ಣ ಸಣ್ಣ ದೇವರ ಮೂರ್ತಿಗಳನ್ನು ಇಡ್ಲಕ್ಕ ಚಲೋ ಆಗ್ತದೆ ರೀ. ಅಂದ್ರೆ ಅದೇನೋ ಟೀ ಕುಡ್ ಏನು ಟೀ ವುಡ್ ಅಂತಾರೆ ನೋಡಿರಿ, ಆ ಕಟ್ಟಿಗೆಯಿಂದ ಮಾಡಿದಂಥದ್ದು ಐತೆ ಆತ. ಭಾರಿ ಚಲೋ ಅದ ರೀ, ಭಾಳ ಹೆವಿನೂ ಅದ. ಆಮೇಲೆ ಒಳ್ಳೆ ಕ್ವಾಲ್ಟಿ ಅದ. ಇದು ನೋಡಿರಿ, ಹಿಂದೆ ತೋರಿಸ್ಲಕತ್ತೀನಿ ನೋಡಿರಿ ಇದನ್ನು. ಎಲ್ಲ ಚಲೋ ಅದ ರೀ. ಅಂದರೆ ಇವು ಹಿತ್ತಾಳೆ ಸಾಮಾನದು ಆದ್ರೆ ಎಲ್ಲ ತಿಕ್ಕುದು ತೊಂದರೆ ಆಗ್ತದಲ್ರಿ. ನೋಡಿರಿ, ಇದನ್ನೊಂದು ಕು ಅರಿಶಿಣ ಕುಂಕುಮದ ಭರಣಿ ತೊಗೊಂಡೆ ರೀ. ಇದು ಚಲೋ ಕ್ವಾಲ್ಟಿದಿತ್ತು. ಅಂದ್ರೆ ಮೂರು ಪಾರ್ಟಿಷನ್ದು ಅದ ರೀ. ನೋಡಿರಿ, ಇದು ಹಿಂಗೆ ಬಟನ್ ಅದ ರೀ. ಇದಕ್ಕೆ ಹಿಂಗೆ ಸೈಡ್ ಸರಿಸಿದ್ರೆ ಓಪನ್ ಆಗ್ತದೆ. ಆಮೇಲೆ ಹಿಂಗೆ ಮಾಡಿದ್ರೆ ಮುಚ್ತದ ರೀ. ತ್ರೀ ಪಾರ್ಟ್ಸಿಂದ ಐತ್ರಿ. ಒಂದು ಅರಿಶಿಣ ಕುಂಕುಮ, ಆಮೇಲೆ ಅಕ್ಷತೆ ಹಾಕ್ಲಕ್ಕ ರೀ. ಚ ಚಲೋ ಅದ ಅದ ರೀ. ಹಾರ್ಟ್ ಶೇಪಿಂದ ಅದ ಅಂಥೇಳಿ ನನಗೆ ಇಷ್ಟ ಆಯಿತು. ಅದಕ್ಕೆ ತೊಗೊಂಡೆ ರೀ ನಾನೊಂದು. ಕ್ವಾಲ್ಟಿ ಮಾತ್ರ ಎಲ್ಲ ಒಳ್ಳೆ ಕ್ವಾಲ್ಟಿವು ಬಂದಿದ್ದವು ರೀ. ಇದು ನೋಡಿರಿ, ಇವು ಮೂರು ಮೂರು ಖಾನೆದ್ದು ಇದ್ದವು ರೀ. ಆಮೇಲೆ ಐದು ಪಾರ್ಟಿಷನ್ದು, ಎರಡರದು ಎಲ್ಲ ಇದ್ದವು ರೀ. ನನಗಿದು ಮೂರು ಅಕ್ಷತೆ, ಅರಿಶಿಣ ಮತ್ತು ಕುಂಕುಮ ಹಾಕ್ಲಕ್ಕ ಬರ್ತದಂತ ಇದನ್ನು ಮೂರು ಪಾರ್ಟಿಷನ್ದು ಇದ್ದಿದ್ದು ತೊಗೊಂಡೆ ರೀ. ಚಂದ ಅದ ರೀ, ನನಗೆ ಇಷ್ಟ ಆಯಿತು. ಅದಕ್ಕೆ ನಾನು ತೊಗೊಂಡೆ ಇದನ್ನು. ಈಗ ನೋಡಿರಿ, ಇವು ಸ್ಟ್ಯಾಂಡ್ ನೋಡಿರಿ, ದೀಪ ಅದು ಇಡ್ಲಕ್ಕ ಬರ್ತಾವಲ್ರಿ. ದೀಪ, ದೇವ್ರದ ಸಣ್ಣ ಮೂರ್ತಿ ಅದು ಇಡಾಕ ಬರ್ತಾವಲ್ರಿ. ಇವು ಒಳ್ಳೆ ಕ್ವಾಲ್ಟಿ ಅದಾವೆ ರೀ, ಚಲೋ ಅದಾವೆ ಸ್ಟ್ಯಾಂಡ. ಇವು ಇವು ಮೂರು ತೊಗೊಂಡ್ಯಾರ ನೋಡ್ರಿ. ಇಲ್ಲೊಂದು ಅದ. ಇವು ಮೂರು ಸ್ಟ್ಯಾಂಡ್ಗಳನ್ನು ಸುಮ್ಮ ದೇವ್ರ ದೀಪಕ್ಕದು ಬರ್ತದ ಅಂತ, ಸಣ್ಣ ಸಣ್ಣ ಏನಾರ ದೀಪ ಅದು ಇಡಾಕ, ದೇವರ ಮೂರ್ತಿಗಳನ್ನು ಇಡ್ಲಕ್ಕ ಬರ್ತದ ಅಂತ ಹೇಳಿಸಿಂದ ತೊಗೊಂಡೆ ರೀ ನಾನು. ಆ ಕ್ವಾಲ್ಟಿ ಮಾತ್ರ ಭಾರಿ ಚಲೋ ಇದ್ದವು ರೀ ಅಲ್ಲಿ ಬಂದಿದ್ದು ಎಲ್ಲ ಸಾಮಾನು. ಈಗ ಹಬ್ಬ ಅಲ್ರಿ, ಅದಕ್ಕೆಲ್ಲ ದೇವರಿಗೆ ಬೇಕಾದಂಥ ಸಾಮಾನುಗಳೆಲ್ಲ ಬಂದಿದ್ದು. ಅದಕ್ಕೆ ನಾನು ಇದೊಂದು ದೇವ್ರ ಸ್ಟೆಪ್ಪ ಒಂದು ಮೂರು ಸ್ಟ್ಯಾಂಡ ತೊಗೊಂಡೆ ರೀ. ಆಮೇಲೆ ಇದು ನೋಡ್ರಿ, ಇದು ಹೇರ್ ಆಯಿಲ್ ರೀ ಇದು. ಅಂದ್ರೆ ಅವರು ಮನೆಯಲ್ಲಿ ಏನೋ ಮಾಡ್ತಾರತ್ರಿ, ಈ ಅಂಟವಾಳ, ದಾಸವಾಳ, ಆಮೇಲೆ ಸೀಕಾಕಾಯಿ ಹಾಕಿ ಕೊಕೊನಟ್ ಆಯಿಲ್ನೊಳಗೆ ಎಲ್ಲ ಆಯುರ್ವೇದಿಕ್ ಪೌಡ್ರುಗಳನ್ನು ಹಾಕಿ ಮನೆಯಲ್ಲೇನ ರೆಡಿ ಮಾಡ್ತಾರಂತ್ರಿ. ಯಾವ ಕೆಮಿಕಲ್ ಫ್ರೀ ರೀ, ಯಾವುದು ಕೆಮಿಕಲ್ ಇರ್ಲಾರ್ದ ರೆಡಿ ಮಾಡ್ತಾರಂತ. ಅದಕ್ಕೆ ಇದೊಂದು ಹೇರ್ ಆಯಿಲ್ ತೊಗೊಂಡೆ ರೀ. ಇದೊಂದು ಹೇರ್ ವಾಶ್ ಪೌಡ್ರ್ ರೀ. ಇದು ಚಲೋ ಕ್ವಾಲ್ಟಿ ಅದ ಅಂತ್ರಿ, ಅಂದ್ರೆ ಕೆಮಿಕಲ್ ಫ್ರೀ ರೀ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದ್ರೆ ಯಾವುದು ಇದು ನೊರೆ ಬರಂಗಿಲ್ಲ ಅಂತ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಬುರುಗ ಅಂತಾರೆ ರೀ, ಅದು ನೊರೆ ಬರಂಗಿಲ್ಲ ಅಂತ. ಅಂದ್ರೆ ಕೆಮಿಕಲ್ ಇರ್ಲಿಕ್ಕೆ ಅದು ನೊರೆ ಬರಂಗಿಲ್ಲ ರೀ, ಅಷ್ಟೇ ತಿಳ್ಕೊಳ್ಳೋದು ನೋಡಿರಿ. ಅದಕ್ಕೆ ಒಳ್ಳೆ ಕ್ವಾಲ್ಟಿದು ಅದ ಅಂಥೇಳಿ ಅಂತ ಹೇಳಿದ್ರು ರೀ ಯೂಸ್ ಮಾಡಿದವರು. ಅಲ್ಲಿ ಜನ ತೊಗೊಲಕತ್ತಿದ್ರು, ಅದಕ್ಕೆ ನಾನು ತೊಗೊಂಡೆ ರೀ. ಕ್ವಾಲ್ಟಿ ಮಾತ್ರ ಒಳ್ಳೇದದ ರೀ. ತಮಗೂ ಯಾರಿಗಾದರೂ ಇವು ದೇವ್ರ ಸಾಮಾನು ಇದು ನಂಬರ್ ಬೇಕಾದ್ರೆ ಕೊಡ್ತೀನಿ ರೀ. ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಯಾರಿಗಾದ್ರೂ ಬೇಕಾದ್ರೆ. ಇದು ನೋಡಿರಿ, ಇದು ಪ್ರೋ ಬಯೋಟಿಕ್ಸ್ ಅಂತ ರೀ. ಅಂದ್ರೆ ಇದು ಗಟ್ ಹೆಲ್ತ್ ರೀ. ಅಂದ್ರೆ ಏನು ರೀ, ನಮ್ಮ ಹೊಟ್ಟೆ ಸರಿ ಇದ್ರೆ ರೀ ಎಲ್ಲ ಆರೋಗ್ಯ ಸರಿ ಇರ್ತದಲ್ಲ ರೀ. ಮೇನ್ ನಮಗೆ ಹೊಟ್ಟೆ ಸರಿ ಇರ್ಬೇಕು ರೀ. ಅಂದ್ರೆ ಇದು ಏನು ಮಾಡ್ತದಂತ್ರಿ, ನಮ್ಮ ಹೊಟ್ಟೆ ಒಳಗೆ ಗುಡ್ ಬ್ಯಾಕ್ಟೀರಿಯಾ ಅಂತ ಮತ್ತು ಬ್ಯಾಡ್ ಬ್ಯಾಕ್ಟೀರಿಯಾ ಅಂತ ಇರ್ತಾವಂತ್ರಿ. ಅದಕ್ಕೆ ಇವು ಗುಡ್ ಇವು ಏನು ಗಮೀಸ್ ಅದಾವಲ್ಲ ರೀ, ಇದು ಈ ಬಾಟಲ್ದಾಗ ಗಮೀಸ್ ಅದಾವೆ ರೀ. ಇದು ಏನು ಗುಡ್ ಬ್ಯಾಕ್ಟೀರಿಯಾಗಳನ್ನು ರೆಡಿ ಮಾಡ್ತದಂತ್ರಿ. ಅದಕ್ಕೆ ಅವರು ಡಾಕ್ಟ್ರ್ ಶ್ರೀಲಕ್ಷ್ಮಿ ಅಂತ ಡಾಕ್ಟ್ರು ಬಂದಿದ್ದರು ರೀ ಅಲ್ಲಿ. ಆಮೇಲೆ ಅವರು ಸೈಂಟಿಸ್ಟ್ನು ಅದಾರತ್ರಿ. ಇದನ್ನೆಲ್ಲ ಹಣ್ಣಿನಿಂದ ರೆಡಿ ಮಾಡ್ತಾರತ್ರಿ ಈ ಗಮೀಸ್. ಅದಕ್ಕೆ ಇನ್ನೊಂದು ರೀ, ಹೆಣ್ಮಕ್ಳಲ್ಲಿ ಐವತ್ತು ವರ್ಷ ಆದ ಕೂಡಲೇ ಮುಟ್ಟು ನಿಂತ ಮ ನಂತರ ಕೆಲವೊಂದು ಸಮಸ್ಯೆಗಳು ಬರ್ಲಕತ್ತಾವ್ರಿ. ಅಂದ್ರೆ ಹಿಂಗೆ ಡಿಪ್ರೆಷನ್ ಆಗೋದು, ಎನರ್ಜಿ ಲೋ ಆಗೋದು, ಆಮೇಲೆ ಸುಸ್ತು ಬರುವುದು, ಆಮೇಲೆ ತಲೆ ಕೂದಲು ಉದುರುವುದು, ಹಿಂಗೆ ಹೆಣ್ಮಕ್ಳಿಗೆ ಕೆಲವೊಂದು ಸಮಸ್ಯೆಗಳು ಬರ್ಲಕತ್ತಾವಲ್ರಿ. ಅದಕ್ಕೆ ಅವರು ಹಣ್ಣಿನಿಂದ ಕೂಡಿದಂಥ ಗಮೀಸ್ ಮಾಡ್ಯಾರಂತ್ರಿ. ಆಮೇಲೆ ಹತ್ತು ವರ್ಷದ ಮಕ್ಕಳ ಮೇಲಿನ ಮಕ್ಕಳಿಗೂ ಸಹಿತ ಇವು ಗಮೀಸ್ ಬರ್ತಾವಂತ್ರಿ. ಆಮೇಲೆ ಪ್ರೋಟೀನ್ದು ಇರ್ತಾವಂತ್ರಿ. ಅದಕ್ಕೆ ತಮಗೂ ಯಾರಾದ್ರಿಗೂ ತೊಂದ್ರೆ ಇದ್ರಂದ್ರೆ ಡಾಕ್ಟ್ರ ಲ ಶ್ರೀಲಕ್ಷ್ಮಿ ಅವ್ರದ್ದು ನಂಬರ್ ಕೊಡ್ತೀನಿ ರೀ, ತಾವು ನೋಡ್ಬೋದು ರೀ. ಕಿ ಅವ್ರನ್ನ ಡಾಕ್ಟ್ರಿಗೆ ನಿಮ್ಗೆ ಏನು ಸಮಸ್ಯೆ ಅನ್ನೋದು ಐತೆ ಅನ್ನೋದು ಹೇ ಕೇಳಿದ್ರೆ ಅವರು ಹೇಳ್ತಾರಂತ ಹೇಳಿ ಅವು ಗಮೀಸ್ ಕೊಡ್ತಾರೆ ರೀ ತಮಗೂ. ನಾನು ಯೂಸ್ ಮಾಡಾಕತ್ತೀನಿ ರೀ, ನನಗೆ ಮಾತ್ರ ಈಗ ಚಲೋ ಅನ್ಸ್ಯದ. ಅದಕ್ಕೆ ತಮಗೂ ಯಾರಿಗಾದರೂ ಇಂಥ ಸಮಸ್ಯೆ ಇದ್ರೆ ಅದನ್ನು ತೊಗೋರಿ, ಡಾಕ್ಟ್ರ್ ಸಜೆಷನ್ ತೊಗೊಂಡು. ನಾನೀಗ ಯೂಸ್ ಮಾಡಾಕತ್ತೀನಿ ರೀ, ನನಗೆ ಒಳ್ಳೇದು ಅನ್ಸ್ಯದ. ಇದು ಮೂರು ತಿಂಗಳು ತೊಗೋಬೇಕಂತ ರೀ. ಆಮೇಲೆ ಒಂದು ತಿಂಗಳು ತೊಗೊಂಡು ಹೋಗ್ರಿ ಮೊದಲು. ಅಂದ್ರೆ ಮೂವತ್ತು ಥರ್ಟಿ ಗಮೀಸ್ ಇರ್ತಾವೆ ರೀ ಇದ್ರಾಗ. ಡೈಲಿ ಊಟ ಆದ ಕೂಡಲೇ ಒಂದು ತೊಗೋಬೇಕಂತ ನೋಡಿರಿ. ಇದು ಕೊರಳಲ್ಲೇನ ಸರ ರೀ ಇದು. ಅದಕ್ಕೆ ನನಗೂ ಚೂಡಿ ಮೇಲೆ ಸ್ಯಾರಿ ಮೇಲೆ ಯಾವುದಾದ್ರೂ ಹಾಕ್ಲಕ್ಕ ಬರ್ತದಂತ ಇದೊಂದು ಪೀಸ್ ತೊಗೊಂಡೆ ರೀ. ಇನ್ನೊಂದು ಪೀಸ್ ಕೇಳಿದೆ, ಅವ್ರ ಹತ್ರ ಖಾಲಿ ಆಗಿತ್ತತ್ರಿ ಆಗಲೇ. ಅದಕ್ಕೆ ಚಲೋ ಕ್ವಾಲ್ಟಿ ಇದ್ದು ರೀ. ಅವರು ನಂಬರ್ನು ಕೊಟ್ಟಾರ್ರಿ, ಯಾರಿಗಾದರೂ ಬೇಕಾದ್ರೆ ಹೇಳ್ರಿ ಅಂತ. ಅದಕ್ಕೆ ತಮಗೂ ಯಾರಿಗಾದರೂ ಅವು ಸರ ಬೇಕಾದವು ಅಂದ್ರೆ ನೋಡಿರಿ, ಕ್ವಾಲ್ಟಿ ಒಳ್ಳೆವು ಅದಾವೆ ರೀ. ನಿಮಗೆ ಯಾವ ಬೇಕೋ ಅಂಥ ಸರ ಸಿಗ್ತಾವೆ ರೀ. ನನಗಿದು ಇಷ್ಟ ಆಯಿತು, ಅದಕ್ಕೆ ನಾನೊಂದು ತೊಗೊಂಡೆ. ತಮಗೆ ಯಾರಿಗಾದರೂ ಬೇಕಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ, ಇದು ಚೂಡಿ ನೋಡಿರಿ, ಇವು ಕಾಟನ್ ಚೂಡಿ ರೀ. ಇವು ಎಲ್ಲ ಥರದ ಕಾಟನ್ ಚೂಡಿಗಳು ಬಂದಿದ್ದು ರೀ ಅಲ್ಲಿ. ಅಂದ್ರೆ ಇವು ಇಕ್ಕತ್ತ ಏನು ರೀ ಕಲಂಕಾರಿ, ಅಜ್ರಕ ಯಾವ ಒಳ್ಳೆಯ ಬಟ್ಟೆಗಳು ಬಂದಿದ್ದು. ನಾ ಒಂದು ಕುರ್ತಿ ಇನ್ನೊಂದು ಪ್ಲಾಜೋ ತೊಗೊಂಡೆ ರೀ ನಾನು. ತೊಗೊಂಡು ಒಳ್ಳೆ ಕ್ವಾಲ್ಟಿ ಇದ್ದು ರೀ. ಎಲ್ಲ ಹೆಣ್ಮಕ್ಳು ಸ್ಕರ್ಟ, ನೈಟಿ, ಆಮೇಲೆ ಯಾವ ಫ್ಯಾಬ್ರಿಕ್ಸ್ ಯಾವ್ಯಾವ ಏನೇನು ಬಂದಾವಲ್ಲ ರೀ, ಇವು ಏನು ರೀ ಲೆಗಿನ್ಸ ಎಲ್ಲನೂ ಎಲ್ಲನೂ ಬಂದಾವೆ ನೋಡಿರಿ. ಅದಕ್ಕೆ ತೊಗೊಂಡೆ ರೀ ನಾನು. ನಾನೊಂದು ಸೆಟ್ ತೊಗೊಂಡು ಬಂದೆ, ಒಳ್ಳೆ ಕ್ವಾಲ್ಟಿ ರೀ. ಮತ್ತು ಹ್ಯಾಂಡ್ ವಾಶ್ ಮಾಡ್ಬೇಕು ರೀ, ಮಷಿನ್ ವಾಶ್ ಮಾಡಲಾರ್ದೆ ಹ್ಯಾಂಡ್ ವಾಶ್ ಮಾಡಿದ್ರೆ ಇದು ಆಗ್ತದೆ ರೀ. ಒಳ್ಳೆ ಕ್ವಾಲ್ಟಿ ಅದಾವು. ನಾನೊಂದು ಸೆಟ್ ತೊಗೊಂಡೆ ರೀ, ನನಗೆ ಇಷ್ಟ ಆಯಿತು. ಯಾಕಂದ್ರೆ ನಾ ಕಾಟನ್ ಬಿಟ್ಟು ಬೇರೆ ಬಟ್ಟೆ ಹಾಕಂಗಿಲ್ಲಲ್ಲ ರೀ. ಅದಕ್ಕೆ ಈ ಕಾಟನ್ ಒಂದು ಸೆಟ್ ಇಷ್ಟ ಆಯ್ತು ನನಗೆ, ಅದಕ್ಕೆ ತೊಗೊಂಡೆ ರೀ ನಾನು. ಇಷ್ಟು ನೋಡಿರಿ, ಇವೆಲ್ಲ ಅಲ್ಲಿ ಇವೆಂಟ್ದೊಳಗೆ ತೊಗೊಂಡೀನಿ ರೀ. ಇವೆಲ್ಲನೂ ಒಳ್ಳೆ ಕ್ವಾಲ್ಟಿನ ಅದಾವೆ ರೀ. ಅಂದ್ರೆ ಬಟ್ಟೆ ಇದು ದೇವರ ಇಡುವ ಸ್ಟೆಪ್ಪ, ಆಮೇಲೆ ಅವು ದೀಪ ದ ಸಣ್ಣ ಮೂರ್ತಿಗಳನ್ನು ಇಡುವಂಥ ಸ್ಟೆಪ್ ಅಂತೂ ಇವೆಲ್ಲ ಒಳ್ಳೆ ಕ್ವಾಲ್ಟಿ ಅದಾವೆ ರೀ. ಅವು ಸರ ಅದು ಈಗ ಯೂಸ್ ಮಾಡಬೇಕಾಗಿದ್ದು ಏನಂದ್ರೆ ಅದು ಹೇರ್ ಆಯಿಲ ಮತ್ತು ಹೇರ್ ವಾಶ್ ಪೌಡ್ರ. ತಮಗೆ ಯಾವ ನಾನು ಯೂಸ್ ಮಾಡಿದೆ ಅಂದ್ರೆ ರೀ, ಆಗಲೇ ಯೂಸ್ ಮಾಡ್ದವ್ರು ಹೇಳ್ಯಾರ ರೀ ಒಳ್ಳೆ ಕ್ವಾಲ್ಟಿ ಅದಾವ ಅಂತ. ಅದಕ್ಕೆ ನಾನು ಯೂಸ್ ಮಾಡಿ ನೋಡಿ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ತಮಗೂ ಯಾರಿಗಾದರೂ ಬೇಕಂದ್ರೆ ನಂಬರ್ ಕೊಡ್ತೀನಿ ರೀ. ಅದಕ್ಕೆ ಇಷ್ಟೆಲ್ಲ ನೋಡಿರಿ. ತ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. ತಮಗೆ ಇಷ್ಟ ಆದ್ರೆ ಹೆಚ್ಚು ಇದು ವಿಡಿಯೋ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗಿರಲಿ ರೀ. ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ತರ್ತೀನಿ. ಒಳ್ಳೆ ಕ್ವಾಲ್ಟಿ ಅದಾವೆ ರೀ ಎಲ್ಲ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.